ನಮಸ್ಕಾರ ಎಲ್ಲರಿಗೂ. ನೀವು ಈಗ ಬೇಸಿಗೆ ಬಂದಿದೆ, ಯಾವುದೇ ಅಡಿಕೆ ತೋಟ ನೋಡಿದ್ರು ನೀವು ಸಣ್ಣ ತೋಟ ಆಗಿರಲಿ ದೊಡ್ಡ ತೋಟ ಆಗಿರಲಿ ಎಲ್ಲ ಒಣಗು ಎಲೆಗಳೆಲ್ಲ ಹಳದಿ ಕಲರ್ ಬ ಹಳದಿ ಬಣ್ಣಕ್ಕೆ ಬಂದ್ಬಿಟ್ಟು ಯಾರೋ ಬೆಂಕಿ ಇಟ್ಟಿದ್ದಾರೇನೋ ಎಲ್ಲ ಸುಟ್ಟೋಗಿದೆ ಅನ್ನೋ ರೀತಿ ಕಾಣಿಸ್ತಾ ಇರ್ತವೆ ಎಲ್ಲ ಗರಿಗಳನ್ನು ಕೂಡ. ಅದಕ್ಕೆ ಕಾರಣ ಏನಂತಂತಂದರೆ ಹಿಂಗೆ ಎಲೆನ ಅಡಿಕೆ ಗರಿನ ಹಿಂದೆಗಡೆ ತಿರುಗಿಸಿ ನೋಡಿದಾಗ ಅದ್ರ ಕೆಳಗಡೆ ಒಂದು ಕೆಂಪು ನುಸಿ ಪೀಡೆ ಅಂತ ಅಂದ್ಬಿಟ್ಟು ಹೇಳ್ತೀವಿ ನಾವು. ಅದು ಕೆಲವೊಂದು ಸರಿ ಕೆಂಪು ಬಣ್ಣಕ್ಕೂ ಇರ್ತದೆ, ಬಿಳಿ ಬಣ್ಣಕ್ಕೂ ಇರ್ತದೆ. ಈ ನುಸಿ ಪೀಡೆ ಏನು ಮಾಡ್ತದೆ ಅಂತಂದರೆ ಎಲೆ ತಳಭಾಗದಲ್ಲಿ ಕೆರೆದು ತಿನ್ನುತ್ತೆ. ಆ ಕೆರೆದು ತಿಂದು ಗಾಯ ಮಾಡಿದ ಜಾಗಕ್ಕೆ ಬಿಸಿಲು ಬಿದ್ದಾಗ, ಈ ಬೇಸಿಗೆನಲ್ಲಿ ಸಾಮಾನ್ಯವಾಗಿ ಬಿಸಿಲು ಜಾಸ್ತಿ ಇರ್ತತೆ, ಆ ಬಿಸಿಲು ಬೀಳೋದ್ರಿಂದ ಏನಾಗುತ್ತೆ ಅಂತಂದರೆ ಒಣಗೋಗಿ ಒಳ್ಳೆ ಸುಟ್ಟೋಗಿರೋ ಥರ ಕಾಣಿಸ್ತಾ ಇರ್ತತೆ ಗರಿಗಳು. ಯಾರೋ ಬೆಂಕಿ ಇಟ್ಟಿದ್ದಾರೇನಪ್ಪ ಅಂತ ಅನ್ಕೋಬೇಕು. ನೋಡ್ಬೋದು ಇಲ್ಲಿ ಚಿತ್ರದಲ್ಲಿ ನಿಮಗೆ ಇದು ಸಿವಿಯರ್ ಡ್ಯಾಮೇಜು ಆಗಿರ್ತತೆ ಈ ಥರ. ಸೊ ಇದಕ್ಕೆ ಇದು ನುಸಿ ಪೀಡೆಯಿಂದನೇ ಆಗಿದೆ ಅಂತಂದ್ಬಿಟ್ಟು ನಮಗೆ ಖಚಿತತೆ ಬೇಕು ಅಂತಂದರೆ ಎರಡು ಬೆರಳುಗಳ ಮಧ್ಯೆ ಈ ಗರಿನ ಹಿಂಗೆ ಎಳೆದಾಗ ನಮ್ಮ ಕೈ ಕೆಂಪು ಒಳ್ಳೆ ರಕ್ತದ ಬಣ್ಣಕ್ಕೆ ಕೆಂಪು ಬಣ್ಣಕ್ಕೆ ತಿರುಗುತ್ತೆ. ಇದರ ಅರ್ಥ ಏನಂತಂತಂದರೆ ಕೆಂಪು ನುಸಿ ಪೀಡೆ ಇದೆ ಅಂತ ಅರ್ಥ. ಅಕಸ್ಮಾತ್ ಇದು ಕೆಂಪು ಬಣ್ಣಕ್ಕೆ ಬರಲಿಲ್ಲ ಅಂತಂದ್ರೂ ಬಿಳಿ ನುಸಿ ಪೀಡೆ ಇದೆಯಾ ಅಂತ ಅಂದ್ಬಿಟ್ಟು ಕನ್ಫರ್ಮ್ ಮಾಡ್ಕೋಬೇಕಾಗುತ್ತೆ ಫಸ್ಟ್. ನೋಡಿ, ಈ ಥರ ಕೆಂಪು ಕಲರ್ಗೆ ನಮ್ಮ ಕೈ ತಿರುಗುತ್ತೆ. ಬಣ್ಣ ಈಗ ನೋಡಿ, ಅದು ಕೆಳಗಡೆ ಆ ನುಸಿ ಪೀಡೆ ಯಾವ ರೀತಿ ಇರುತ್ತೆ ಅಂತಂದರೆ ಇಲ್ಲಿ ನೋಡ್ಬೋದು ಚಿತ್ರದಲ್ಲಿ ನೀವು. ನೋಡಿ, ಇಲ್ಲಿ ಕೆಂಪು ಬಣ್ಣದ ನುಸಿ ಪೀಡೆನೂ ಇದೆ, ಬಿಳಿ ಬಣ್ಣದ ನುಸಿ ಪೀಡೆನೂ ಇದೆ. ನೀವು ಎಲೆ ತಿರುಗಿಸಿ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಹೇಗಿರುತ್ತೆ ಅಂತಂತಂದ್ಬಿಟ್ಟು. ಅಲ್ಲಿ ನೋಡ್ಬೋದು ಈ ಚಿತ್ರದಲ್ಲಿ ಕೆಂಪು ಬಣ್ಣದ ನುಸಿ ಪೀಡೆನೂ ಇದೆ, ಬಿಳಿ ಬಣ್ಣದ ನುಸಿ ಪೀಡೆನೂ ಕೂಡ ಇದೆ. ಇದನ್ನು ಹತೋಟಿ ಮಾಡೋದು ಹೆಂಗೆ ಅಂತಂತಂದರೆ ಒಂದು ತೋಟನ ತಂಪಾಗಿ ಇಟ್ಕೋಬೇಕಾಗುತ್ತೆ. ತಂಪಾಗಿ ಇಟ್ಕೋಬೇಕಂದ್ರೆ ಒಂದು ಸ್ಪ್ರಿಂಕ್ಲರ್ ಇರಿಗೇಷನ್ ಸಿಸ್ಟಮ್ನ ನೀವು ಅಳವಡಿಸ್ಕೋಬೇಕಾಗುತ್ತೆ. ಇಲ್ಲ ಅಂತಂತಂದರೆ ನೀವು ಅದ್ರ ಜೊತೆಗೆ ಮಿಸ್ಟ್ ಇರಿಗೇಷನ್ ಸಿಸ್ಟಮ್ ಅಂತ ಹೇಳ್ತೀವಿ. ಈ ಥರ ಧೂಳಿನ ಥರ ನೀರು ಬರೋದ್ರಿಂದ ಏನಾಗುತ್ತೆ ಅಂದರೆ ತೋಟ ತಂಪಾಗಿರ್ತದೆ, ನೀರು ಆವಿಯಾಗಿ ತೋಟ ತಂಪಾಗಿರ್ತದೆ. ಆವಾಗ ಇದ್ರದ್ದು ಈ ಪೀಡೆ ಬಾಧೆ ಕಡಿಮೆ ಆಗ್ತಾ ಇರ್ತದೆ. ಇದ್ರ ಜೊತೆಗೆ ನೀವು ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಕೂಡ ಮಾಡಬೇಕಾಗತ್ತೆ. ಹೇಗೆ ಅಂತಂತಂದರೆ ಲಘು ಪೋಷಕಾಂಶಗಳು, ಈ ಅಡಿಕೆ ಗಿಡಕ್ಕೆ ಶಿಫಾರಸು ಮಾಡಿರ್ತಕ್ಕಂಥ ಎಲ್ಲ ರೀತಿಯ ಗೊಬ್ಬರಗಳನ್ನ ಕೊಟ್ಟು, ಕೊಟ್ಟಿಗೆ ಗೊಬ್ಬರನ ನೀವು ಕೊಟ್ಟಾಗ ಗಿಡ ಸದೃಢದಿಂದ ಸದೃಢದಿಂದ ಬೆಳೀತದೆ. ಆವಾಗ ಅದಕ್ಕೆ ನಿರೋಧಿಸ್ತಕ್ಕಂಥ ಶಕ್ತಿ ಇರ್ತದೆ ಗಿಡಕ್ಕೆ. ಆವಾಗ ಅದ್ರ ಹುಳುವಿನ ಬಾಧೆ ಇದ್ರೂ ಕೂಡ ಗಿಡ ಅದನ್ನು ನಿರೋಧಿಸ್ತಕ್ಕಂಥ ಶಕ್ತಿ ಇರ್ತದೆ. ಇದೆಲ್ಲನೂ ಮಾಡಿ ನಿಮಗೆ ಕಂಟ್ರೋಲಿಗೆ ಬರಲಿಲ್ಲ ಅಂತಂತಂತಂದರೆ ನೀವು ಒಂದು ಅಕ್ಯಾರಿಸೈಡ್ನ ಸ್ಪ್ರೇ ಮಾಡಬೇಕಾಗುತ್ತೆ. ಯಾವುದು ಅಕ್ಯಾರಿಸೈಡ್ ಅಂತಂದರೆ ಅಲ್ಲಿ ಮಾರ್ಕೆಟಲ್ಲಿ ಹಲವಾರು ಅಕ್ಯಾರಿಸೈಡ್ಗಳು ನಿಮಗೆ ಸಿಗ್ತವೆ. ಅದು ಯಾವುದೇ ಅಕ್ಯಾರಿಸೈಡಲ್ಲಾಗಲಿ ನೀವು ರೇಟ್ನ ಕಂಪ್ನಿ ಯಾವುದೇ ಆಗಲಿ ಯಾವುದೇ ಬ್ರ್ಯಾಂಡ್ ಆಗಲಿ ಅದು ನಮಗೆ ಅಷ್ಟು ಮ್ಯಾಟ್ರ್ ಆಗೋದಿಲ್ಲ. ಕೆಮಿಕಲ್ ಯಾವ್ದು ಹೊಡಿತೀರ ಅನ್ನೋದು ಮ್ಯಾಟ್ರ್ ಆಗುತ್ತೆ. ತುಂಬ ಕಾಸ್ಟ್ಲಿ ಕೆಮಿಕಲ್ ಇರ್ತದೆ, ಅದನ್ನು ಹೊಡಿತಕ್ಕಂಥ ಪ್ರಮೇಯ ಇರೋದಿಲ್ಲ. ನೋಡಿ, ಇದು ಒಂದು ವೆಟಬಲ್ ಸಲ್ಫರ್ ಅಂತ ಅಂದ್ಬಿಟ್ಟು ತುಂಬ ಚೀಪಾಗಿ ಒಂದು ಕೆ ಜಿಗೆ ಸುಮಾರು ಒಂದು ನೂರು ನೂರು ನೂರಿಂದ ನೂರೈವತ್ತು ರೂಪಾಯಿ ಇರ್ತದೆ. ಬೇರೆ ಕೆಮಿಕಲ್ಗಳಿಗೆ ನೀವು ಹೋದರೆ ನಿಮಗೆ ಸಾವಿರ ರೂಪಾಯಿ ತನಕನೂ ಇರ್ತದೆ. ಹಾಗಾಗಿ ಯಾವುದು ಮಾರ್ಕೆಟಲ್ಲಿ ನಿಮಗೆ ಚೀಪ್ ಅನ್ಸ ಅನಿಸುತ್ತಾ ಅದನ್ನು ನೋಡಿ ಸ್ಪ್ರೇ ಮಾಡಿದ್ರೆ ಸಾಕು. ಅಕಸ್ಮಾತು ನಿಮಗೆ ಬೇಸಿಗೆನಲ್ಲಿ ಏನಾದರೂ ಮಳೆ ಬಂತು ಅಂತಂತಂದರೆ ಅದು ತಂತಾನೇ ಅದು ಹತೋಟಿಗೆ ಬರ್ತದೆ ಹುಳು. ಬೇಸಿಗೆಯಲ್ಲಿ ಎರಡು ಮೂರು ಮಳೆ ಬಂತು ಅಂತಂತಂದರೆ ಹತೋಟಿಗೆ ಬರ್ತದೆ. ಮಳೆ ಬರಲೇ ಇಲ್ಲ ಅಂತಂದ ಪರಿಸ್ಥಿತಿಯಲ್ಲಿ ನೀವು ತುಂತುರು ನೀರಾವರಿ ಅಥವಾ ಮಿಸ್ಟ್ ಇರಿಗೇಷನ್ ಸಿಸ್ಟಮ್ನ ಅಳವಡಿಸ್ಕೋಬೇಕಾಗತ್ತೆ. ಹಂಗಾದ್ರೂ ಅದು ಆದ್ರೂ ನಿಮಗೆ ಹತೋಟಿಗೆ ಬರ್ತಾ ಇಲ್ಲ ಅಂತಂದಾಗ ಈ ಥರ ಒಂದು ವೆಟಬಲ್ ಸಲ್ಫರ್ ಅಂತ ಒಂದು ಕೆಮಿಕಲ್ ಬರ್ತದೆ. ಇದು ಎರಡು ಗ್ರಾಮ್ ಪ್ರತಿ ಲೀಟರ್ಗೆ ನೀರು ಹಾಕ್ಕೊಂಡು ನೀವು ಸ್ಪ್ರೇ ಮಾಡಿದ್ದೇ ಆದಲ್ಲಿ ನಿಮಗೆ ಉತ್ತಮ ಹತೋಟಿ ಬರ್ತದೆ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಂಗೆ ಹಂಗೆ ಆಮೇಲೆ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಅಡಿಕೆಯಲ್ಲಿ ಆಗಲಿ ಅಥವಾ ಬೇರೆ ಯಾವುದೇ ಬೆಳೆಯಲ್ಲಿ ನಿಮ್ಗೆ ಯಾವ ರೀತಿ ಮಾಹಿತಿ ಬೇಕು ಅಂತ ಅಂದ್ಬಿಟ್ಟು ನೀವು ಕಮೆಂಟ್ ಮಾಡಿದ್ದೇ ಆದಲ್ಲಿ ಅದ್ರ ಬಗ್ಗೆ ಮಾಹಿತಿ ಒದಗಿಸೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. Thank you.